ಟೂ ಡೇಸಿಂದ ನಾನು ನನ್ನ ವಿಡಿಯೋ ಮಾಡಿಬಿಟ್ಟು ನಾನು ಅಪ್ಲೋಡ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಅಪ್ಲೋಡ್ ಮಾಡೋದ್ರಿಂದ ನಾನೇನು ಅಂದ್ಕೊಂಡೆ, ಒಂದಿನದಲ್ಲೇ ವ್ಯೂಸ್ ಬಂದು
ಹಲೋ.
ಗೌಡ್ರೆ, ಚಿತ್ರಾನ್ನ ಎರಡನೇ ಬೋಗಣಿ ಇಳ್ಸ್ಯಾರಂತ ಚುಡುಪದಾಗ, ನಮಗೇನ್ ತಿನ್ನಿಸ್ತೀರಿ ತಿನ್ಸಲ್ರಿ?
ವ್ಯೂಸ್ ಬಂದುಬಿಡುತ್ತೆ, ಟೂ ಡೇಸಲ್ಲಿ ವ್ಯೂಸ್ ಜಾಸ್ತಿ ಬರುತ್ತೆ. ಬಟ್ ಯಾವತ್ತೂ ನೀವು ಕಾನ್ಫಿಡೆನ್ಸ್ ಲೆವೆಲ್ನ
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಇಟ್ಕೊಂಡು ಹೋಗ್ಬೇಕು, ಇಲ್ಲ ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಒಂದು ಸಲ ವಿಡಿಯೋ ಅಪ್ಲೋಡ್ ಮಾಡಿ, ಎರಡು ಸಲ ವಿಡಿಯೋ ಅಪ್ಲೋಡ್ ಮಾಡಿ, ಮೂರು ಸಲ ವಿಡಿಯೋ ಅಪ್ಲೋಡ್ ಮಾಡಿ, ಸಾವಿರ ಸಲ ಬೇಕಾದ್ರೆ ವಿಡಿಯೋ ಅಪ್ಲೋಡ್ ಮಾಡಿ, ಬಟ್ ನಿಮ್ಮ ಕಂಟೆಂಟು
And rain some father Govinda Govinda. And rain.
ನೀವು ಯಾವ ಥರ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ನಿಮ್ಮ ವಿಡಿಯೋ ಆಟೋಮೆಟಿಕ್ಲಿ ಗ್ರೋ ಆಗುತ್ತೆ. ಯಾಕೆಂದರೆ ತುಂಬ ಜನ ನಿಮ್ಮ
ಒಳ್ಳೆ ಮಾತಲ್ಲಿ ಫೋನ್ ಇಟ್ರೆ ಸರಿ, ಇಲ್ಲ ಅಂದ್ರೆ ನೀನಿರೋ ಜಾಗಕ್ಕೆ.
ಅದೇ ಥರನೇ ನೀವು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇರಬೇಕು. ಅದು ಮೇನಾಗಿ ಥಿಂಕಿಂಗ್. ಸುಮ್ಮನೆ ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಏನೋ ಹೇಳೋದು, ಏನೇನೋ ಮಾತಾಡೋದು
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಅದನ್ನಲ್ಲ ನಾನು ಹೇಳೋದು. ಅದಕ್ಕೋಸ್ಕರನೇ ನೀವೇನು ಮಾಡಬೇಕು, ಏನು ಮಾಡ್ತಾಯಿದ್ದೀರೋ ಅದನ್ನು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ತುಂಬ ಜನ ಅವ್ರದ್ದೇ ಆದ ಒಂದು ಕ್ರಿಯೇಟಿವಿಟಿ ಇರುತ್ತೆ, ಅವ್ರದ್ದೇ ಆದ ಒಂದು ಅದೇನೋ ಹೇಳ್ತೀವಲ್ಲ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಅಂತ ಇರುತ್ತೆ. ಅದೇ ಥರ ನಿಮ್ಮದಾಗಿ ನಿಮ್ಮಲ್ಲಿ ಏನಿದೆ ಅಂತ ನೀವು.